ಗುಡ್ ಗೂಡಾದ ಮೈಸೂರು ಪಾಕು ಮನೆಯಲ್ಲೇ ಪರ್ಫೆಕ್ಟ್, ಫಸ್ಟ್ ಟೈಮ್ ಮಾಡಿದ್ರು ಪರ್ಫೆಕ್ಟಾಗಿ ಮಾಡ್ಕೊಳ್ಬೇಕಾ? ಹಾಗಾದರೆ ವಿಡಿಯೋ ಪೂರ್ತಿ ನೋಡಿ ಮಾಡ್ಕೊಳ್ಳಿ. ತುಂಬಾ ಸುಲಭ, ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ಳಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಪರ್ಫೆಕ್ಟಾಗಿ, ತುಂಬ ಸೂಪರಾಗಿ ಚೆನ್ನಾಗಿ ಬರುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೋಣ. ಮೊದಲಿಗೆ ಮೊದಲಿಗೆ ಒಂದು ಕಪ್ ಅಳತೆಲಿ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಒಂದು ಕಾಲು ಕೆ ಜಿ ಮೆಜರ್ಮೆಂಟ್ ಅಂತ ಅಂದ್ಕೊಳ್ಳಿ. ನಾವು ಮೈಸೂರು ಪಾಕ್ ಮಾಡೋದಕ್ಕೂ ಮುಂಚೆ ಫಸ್ಟ್ ಇದನ್ನ ಜರಡಿ ಇಟ್ಕೊಳ್ಬೇಕಾಗುತ್ತೆ. ಈ ರೀತಿ ನೀಟಾಗಿ ಸೋಸ್ಕೊಳ್ಬೇಕು, ಎಲ್ಲೂ ಗಂಟಿಲ್ಲದೆ ರೀತಿ ಇದನ್ನ ನಾವು ಈ ರೀತಿ ಸೋಸ್ಕೊಳ್ಬೇಕಾಗುತ್ತಾ. ನೀಟಾಗಿ ಈ ರೀತಿ ಸೋಸ್ಕೊಳ್ಳೋದ್ರಿಂದ ನಾವು ಪಾಕ ಮಾಡುವಾಗ ಎಲ್ಲೂ ಗಂಟು ಹಿಡಿಯಲ್ಲ. ಸೊ ಹಾಗಾಗಿ ಮಾಡೋವಾಗ ಮಾತ್ರ ಈ ರೀತಿ ಜರಡಿ ಇಟ್ಕೊಳ್ಳಿ. ಈಗ ನಾನು ಎಣ್ಣೆ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳ್ತೀನಿ ಸೈಡಲ್ಲಿ. ಏಕೆಂದರೆ ಎಣ್ಣೆ ಬಿಸಿ ಆಗ್ತಾಯಿದ್ರೆ ನಮಗೆ ತುಂಬ ಚೆನ್ನಾಗಿ ಎಣ್ಣೆ ಕುದೀತಾ ಇರಬೇಕು. ಆವಾಗ ನಮಗೆ ಇಲ್ಲಿ ಪಾಕಕ್ಕೆ ಹಾಕ್ಕೊಳ್ಳೋಕ್ಕೆ ಸರಿಯಾಗುತ್ತೆ. ಸೊ ಫಸ್ಟು ಒಂದು ಕಪ್ಪು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಎರಡು ಕಪ್ಪು ಮೆಷರ್ಮೆಂಟಲ್ಲಿ ಎಣ್ಣೆ ತೊಗೊಳ್ತಾ ಇದ್ದೀನಿ. ತುಪ್ಪ ಬಳಸೋರು ತುಪ್ಪ ಬಳಸ್ಬೋದು, ಅಥವಾ ಎಣ್ಣೆ ತುಪ್ಪ ಎರಡೂ ಮಿಕ್ಸ್ ಮಾಡಿ ಸಹ ಬಳಸ್ಕೊಳ್ಬೋದು. ನಾನು ಬರೀ ಎಣ್ಣೆಲಿ ತೋರಿಸ್ತಾ ಇದ್ದೀನಿ. ಈ ಪ್ಯಾನ್ ತುಂಬಾ ಚಿಕ್ಕದಾಯಿತು, ಸೊ ಬೇರೆ ಪ್ಯಾನ್ಗೆ ಹಾಕ್ಕೊಂಡು ಎಣ್ಣೆನ ಕುದಿಯೋಕೆ ಇಟ್ಕೊಳ್ತಾ ಇದ್ದೀನಿ. ಎರಡು ಕಪ್ ಮೆಷರ್ಮೆಂಟ್, ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಎರಡು ಕಪ್ ಎಣ್ಣೆನ ಕುದಿಯೋಕೆ ಇಟ್ಕೊಳ್ತಾ ಇದ್ದೀನಿ. ಸೊ ಅದು ಕುದೀತಾ ಇರಲಿ ಒಂದು ಸೈಡಲ್ಲಿ. ಸೊ ಇದನ್ನ ಕಡಲೆ ಹಿಟ್ಟು ಒಂದು ಕಪ್ನ ಏನು ತೊಗೊಂಡಿದ್ದೀವೋ ಅದನ್ನ ಒಂದು ಉಗುರು ಬೆಚ್ಚಗೆ ಹುರ್ಕೊಳ್ಬೇಕಾಗುತ್ತೆ. ಉಗುರು ಬೆಚ್ಚಗೆ ಮಾಡ್ಕೊಳ್ಳಿ, ಜಾಸ್ತಿ ರೋಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಈ ರೀತಿ ಉಗುರು ಬೆಚ್ಚಗೆ ಫ್ರೈ ಮಾಡಿಕೊಂಡು ಈ ರೀತಿ ಹಾಕ್ಕೊಳ್ಳಿ ಸೈಡ್ಗೆ. ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ಮತ್ತು ಇದು ಅದೇ ಪ್ಯಾನ್ಗೆ ಎರಡು ಕಪ್ ಮೆಷರ್ಮೆಂಟಲ್ಲಿ ನಮಗೆ ಸಕ್ಕರೆ ಬೇಕಾಗುತ್ತೆ. ನಾವು ಇದು ಈ ಕಪ್ಪಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀವಲ್ಲ, ಎರಡು ಕಪ್ ಮೆಷರ್ಮೆಂಟಲ್ಲಿ ಸಕ್ಕರೆ ತೊಗೊಂಡು ಅರ್ಧ ಕಪ್ ಮೆಷರ್ಮೆಂಟಲ್ಲಿ ನೀರನ್ನು ಸೇರಿಸ್ಕೊಳ್ಳಿ. ಒಂದು ನೋಡಿ ಪ್ಯಾನ್ಗೆ ಗ್ರೀಸ್ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ತುಪ್ಪ ಯಾವುದಾದ್ರೂ ನಾವು ಗ್ರೀಸ್ ಮಾಡಿ ಒಂದು ಪ್ಯಾನ್ಗೆ ಇಟ್ಕೊಳ್ಳೋಣ. ಇಲ್ಲಿ ನೋಡಿ ಪಾಕ ತೆಗಿತಾ ಇದ್ವಿ. ಸೊ ಪಾಕ ಬರಬೇಕು. ಒಂದೆಳೆ ಪಾಕ ಆದರೆ ಕರೆಕ್ಟಾದ ಕನ್ಸಿಸ್ಟೆನ್ಸಿ ಬರುತ್ತೆ. ಪಾಕ ಬಂದಿಲ್ಲ, ಪಾಕ ಗಟ್ಟಿ ಆದರೂ ಮೈಸೂರು ಪಾಕ್ ಗಟ್ಟಿ ಆಗಿಬಿಡುತ್ತೆ. ನೋಡಿ ಈ ರೀತಿ ಒಂದೆಳೆ ಪಾಕ ಬರಬೇಕು. ಇದು ಪರ್ಫೆಕ್ಟಾದ ಅಳತೆ ಅಂತ ಹೇಳ್ಬೋದು. ನೋಡಿ ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ನೀಟಾಗಿ ಪಾಕಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಒಟ್ಟಿಗೆ ಹಾಕ್ಕೊಳ್ಳೋದು ಬೇಡ. ನಾವು ಕಲರ್ ಬೇಕಂದರೆ ಈ ಟೈಮಲ್ಲಿ ನಾವು ಕಲರ್ ಬೇಕಂದರೆ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಕಲರ್ ಬಳಸ್ತಾ ಇಲ್ಲ, ನ್ಯಾಚುರಲ್ ಆಗೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಒಂದೇ ಸಲ ಕಡಲೆ ಹಿಟ್ಟನ್ನ ಮಾತ್ರ ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಗಂಟು ಗಂಟು ಆಗ್ಬಿಡುತ್ತೆ. ಅಂದರೆ ಇದು ಇಬ್ಬರಿದ್ದರೆ ಪರ್ಫೆಕ್ಟಾಗಿ ಮಾಡ್ಕೊಳ್ಬೋದು, ಒಬ್ಬರಿದ್ದರೆ ಸ್ವಲ್ಪ ಕಷ್ಟ. ಒಬ್ಬರೇ ಇದ್ದರೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಬ್ಬರಿದ್ದರೆ ಸ್ವಲ್ಪ ಒಬ್ಬರು ಹಾಕೋದು ಒಬ್ಬರು ಮಿಕ್ಸ್ ಮಾಡೋದು ಮಾಡ್ತಾಯಿದ್ರೆ ಕರೆಕ್ಟಾಗಿ ಬರುತ್ತೆ. ಸೊ ನೋಡಿ ಎಷ್ಟು ನೀಟಾಗಿ ಕೈ ಬಿಡದೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಇನ್ನೂ ಯಾರು ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ ರೆಸಿಪಿಗಳು ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗಿರುತ್ತೆ. ಸೊ ನೋಡಿ ಎಲ್ಲನೂ ನೀಟಾಗಿ ಇಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಎಲ್ಲನೂ ಗಂಟಿಲ್ಲದ ರೀತಿ ಮಿಕ್ಸ್ ಮಾಡಿಕೊಂಡು ಎಣ್ಣೆನ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಎಣ್ಣೆ ಈ ರೀತಿ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಕೈ ಆಡಿಸಿ ಚೆನ್ನಾಗಿ. ಆಮೇಲೆ ಮತ್ತೆ ಒಂದು ಎರಡು ನಿಮಿಷಕ್ಕೆ ಮತ್ತೆ ಸ್ವಲ್ಪ ಸ್ವಲ್ಪ ಎಣ್ಣೆನೇ ಹಾಕಿ ನೀಟಾಗಿ ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ.
ಈಗ ಉಳಿದಿರೋ ಎಣ್ಣೆನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಅದು ಮೈಸೂರು ಪಾಕ್ ಈ ಕಡೆಯಿಂದ ಸೌಟು ಆ ಕಡೆ ಹಾಕಿದೆ, ಅದಕ್ಕೋಸ್ಕರ ಆ ಎಣ್ಣೆಲಿ ಆ ರೀತಿ ಮೈಸೂರು ಪಾಕ ಪಾಕ ಅನ್ನೋದು ಸ್ವಲ್ಪ ಕಲರ್ ಚೇಂಜ್ ಆಗಿ ಬಂದಿದೆ ಅಷ್ಟೇ ಎಣ್ಣೆಲಿ. ನೋಡಿ, ಈ ರೀತಿ ನೀಟಾಗಿ ಎಣ್ಣೆ ಎಲ್ಲ ಹಾಕಿದ್ಮೇಲೆ ಈ ರೀತಿ ಗೂಡು ಗೂಡಾಗಿ ಬರುತ್ತೆ. ಎಳೆ ಪಾಕದ ಥರ ಕಾಣಿಸ್ತಾ ಇದೆ. ಈ ರೀತಿ ಆಗಬಾರ್ದು, ಇನ್ನೂ ಸ್ವಲ್ಪ ಗೂಡು ಗೂಡಾಗಿ ಗಟ್ಟಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಎಲ್ಲೂ ಅಂಟ್ಕೊಳ್ಳಲ್ಲ, ಎಲ್ಲ ನೀಟಾಗಿ ಒಂದೇ ಉಂಡೆ ಆಗಿಬಿಡುತ್ತೆ. ಅಲ್ಲಿ ತನಕ ನಾವು ಇದನ್ನ ಈ ರೀತಿ ತಿರುಗಿಸ್ಕೊಳ್ತಾ ಕೈ ಆಡಿಸ್ತಾ ಇರಬೇಕು. ಸೊ ಎಲ್ಲೂ ಕೈ ಬಿಡಬಾರ್ದು, ತಳ ಅಂಟ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಈ ರೀತಿ ಕಲಿಸ್ತಾ ಮಿಕ್ಸ್ ಮಾಡ್ತಾ ಇರಬೇಕು. ನೋಡ್ತಾ ಇರ್ಬೋದು, ಗೂಡು ಗೂಡಾಗಿ ಹತ್ತಿರ ಬರ್ತಾ ಇದೆ. ಸೊ ಈ ರೀತಿ ನಾವು ಕೈ ಬಿಡದೆ ಇನ್ನೂ ಒಂದು ಐದು ನಿಮಿಷ ಈ ರೀತಿ ನೀಟಾಗಿ ಕೈ ಆಡಿಸ್ತಾ ಇರಬೇಕು. ಎಲ್ಲಿ ತನಕ ಅಂದರೆ ಪಾಕದಲ್ಲಿ ನೀರಿನ ಅಂಶ ಮತ್ತು ಸ ಎಣ್ಣೆ ಅಂಶ ಎರಡೂ ನೀಟಾಗಿ ಮಿಕ್ಸ್ ಆಗಿ ಎಲ್ಲ ಕಡಲೆ ಹಿಟ್ಟು ಅದರಲ್ಲಿ ಬೇಯಬೇಕು. ಅಲ್ಲಿ ತನಕ ನಮಗೆ ಇಲ್ಲಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಎಲ್ಲೂ ಮುರಿಯಲ್ಲ, ಹರಿಯಲ್ಲ, ಏನೂ ಇಲ್ಲ, ಹಾಳಾಗುತ್ತೆ ಅನ್ನೋದು ಭಯನೂ ಬೇಡ. ಕರೆಕ್ಟಾಗಿ ಇದೇ ರೀತಿ ಪ್ರೋಸೆಸ್ ಮಾಡ್ಕೊಳ್ಳಿ, ತುಂಬ ಅದ್ಭುತವಾಗಿ ಬರುತ್ತೆ. ಎಲ್ಲೂ ನಮಗೆ ಬ್ರೇಕ್ ಆಗುತ್ತೆ ಅಂತ ಚಾನ್ಸಸ್ ಇಲ್ಲ, ಪುಡಿ ಆಗುತ್ತೆ ಅನ್ನೋ ಭಯನೂ ಬೇಕಾಗಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತ. ಸೊ ಈ ರೀತಿ ಎಲ್ಲನೂ ಹತ್ತಿರ ಬಂದು ಗೂಡು ಗೂಡಾಗಿ ಒಟ್ಟುಗೂಡ್ಕೊಳ್ಬೇಕು. ಎಲ್ಲನೂ ಒಂದು ರೀತಿ ಉಂಡೆ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದೆ. ಸೊ ಇದು ಕರೆಕ್ಟಾದ ಅಳತೆ. ಸೊ ಈಗ ನಾವು ಏನು ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀವಿ ಅದು ಟ್ರೇಗೆ ಇದನ್ನ ಹಾಕೋಣ. ಟ್ರೇಗೆ ಹಾಕ್ಬಿಟ್ಟು ಟ್ಯಾಪ್ ಮಾಡೋ ಹಂಗಿಲ್ಲ ಅಥವಾ ಪ್ರೆಸ್ ಮಾಡಿ ಮಾಡೋಂಗಿಲ್ಲ. ಮೇಲೆ ಸುಮ್ಮನೆ ಈ ರೀತಿ ಈವನ್ ಆಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕಷ್ಟೆ. ನೋಡ್ತಾ ಇರ್ಬೋದು, ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಟ್ಯಾಪ್ ಮಾಡೋಕ್ಕೆ ಹೋಗಬೇಡಿ ಮತ್ತು ಪ್ರೆಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆವಾಗ ಗೂಡು ಗೂಡು ಅನ್ನೋದು ನಮಗೆ ಬರಲ್ಲ. ಸೊ ಈ ರೀತಿ ನೀಟಾಗಿ ಫ್ಲ್ಯಾಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕಷ್ಟೆ. ನಾವು ಇದನ್ನ ಬಿಸಿಲೇ ಕಟ್ ಮಾಡ್ಕೊಳ್ಬೇಕು, ಆರಿದ್ಮೇಲೆ ಕಟ್ ಮಾಡಿದ್ರೆ ನಿಜವಾಗ್ಲೂ ಬರಲ್ಲ. ಸೊ ಬಿಸಿ ಇರೋವಾಗನೇ ಈ ರೀತಿ ನೀಟಾಗಿ ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಒಂದು ನಾನು ಒಂದು ಎರಡು ಅವರ್ ಬಿಟ್ಟಿದ್ದೆ. ಎರಡು ಅವರ್ ಬಿಟ್ಟಾದಮೇಲೆ ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ನಾವು ಬಿಸಿಲೇ ಕಟ್ ಮಾಡಿ ಇಟ್ಕೊ ಇಟ್ಕೊಂಡಿರೋದ್ರಿಂದ ಇವಾಗ ನೋಡಿ ಎಷ್ಟು ಪರ್ಫೆಕ್ಟಾಗಿ ನಮಗೆ ಪೀಸಸ್ ಅನ್ನೋದು ಬರ್ತಾ ಇದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಮೇಲೆ ಎಲ್ಲ ವೈಟ್ ಲೇಯರು, ಒಳಗಡೆ ಎಲ್ಲ ಬ್ರೌನ್ ಲೇಯರು. ಈ ರೀತಿ ಬಂದರೆ ಕರೆಕ್ಟಾದ ಮೈಸೂರು ಪಾಕ್ ಅಂತಲೇ ಹೇಳ್ಬೋದು. ಗಟ್ಟಿ ಮೈಸೂರು ಪಾಕ್ ಯಾರೆಲ್ಲ ತಿಂದಿದ್ದೀರಾ ಕಮೆಂಟ್ ಮಾಡಿ. ಯಾರಿಗೆಲ್ಲ ಇಷ್ಟ ಮೈಸೂರು ಪಾಕ್ ಅನ್ನೋದು ತುಂಬ ಸುಲಭ ಮಾಡ್ಕೊಳ್ಳೋದು, ಹೊಸಬ್ರು ಸಹ ಈಸಿಯಾಗಿ ನೋಡಿ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಟೆಕ್ಸ್ಚರ್ ಅನ್ನೋದು. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಸೊ ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋ ನೋಡಿ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಹೊಸ ರೆಸಿಪಿಯನ್ನು ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭ ಆಗಿರಲಿ.